ಲೇಔಟ್ಗಾಗಿ ಹುಣಸೆ ಮರಗಳ ಕೊಂಬೆಗಳನ್ನೇ ಕಡಿದ್ಬಿಟ್ಟಿದ್ದಾರೆ ರಾಕ್ಷಸರು. ವಿದ್ಯುತ್ ತಂತಿ ನೆಪ ಹೇಳಿ ಹುಣಸೆ ಮರಗಳ ಕೊಂಬೆಗಳನ್ನ ಕಡಿಯಲಾಗಿದೆ. ಲೇಔಟ್ನ ವಿದ್ಯುತ್ ತಂತಿಗೆ ಮರಗಳ ಕೊಂಬೆ ಅಡ್ಡ ಬರ್ತಾ ಇದೆ ಅಂತ ನೆಪ ಹೇಳಿ ರಸ್ತೆ ಪಕ್ಕದಲ್ಲಿದ್ದ ಹುಣಸೆ ಮರಗಳ ಕೊಂಬೆಗಳನ್ನ ಕಡಿದು ನಾಶ ಮಾಡಿದ್ದಾರೆ. ಮರಗಳ ಕೊಂಬೆಗಳನ್ನ ಕಡಿದ ಬಗ್ಗೆ ಆಕ್ರೋಶವನ್ನ ಹೊರಹಾಕಿದ್ದಾರೆ ನಗರದ ಪರಿಸರ ಪ್ರೇಮಿಗಳು. ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಏಳರ ಪಕ್ಕದಲ್ಲಿ ಹೊಸದಾಗಿ ಲೇಔಟ್ ಒಂದು ನಿರ್ಮಾಣವಾಗಿದ್ದು, ಈ ಹಿನ್ನೆಲೆ ರಸ್ತೆ ಪಕ್ಕದಲ್ಲಿದ್ದ ಹುಣಸೆ ಮರಗಳ ಕೊಂಬೆಗಳನ್ನ ಕತ್ತರಿಸಲಾಗಿದೆ. ಸುಮಾರು ನಲವತ್ತು ವರ್ಷಗಳ ಹಳೆಯ ಹುಣಸೆ ಮರಗಳ ಕೊಂಬೆಗಳಿಗೆ ಕೊಡಲಿ ಪೆಟ್ಟು ಬಿದ್ದಿರೋದು ನಿಜಕ್ಕೂ ಪರಿಸರ ಪ್ರೇಮಿಗಳಿಗೆ ನೋವನ್ನುಂಟು ಮಾಡಿದೆ. ಇನ್ನು ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ತುಮಕೂರು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿದ್ದಂತಹ ಮರಗಳಾಗಿದ್ದು, ಲೇಔಟ್ನ ವಿದ್ಯುತ್ ತಂತಿಗೆ ಮರಗಳ ಕೊಂಬೆ ಅಡ್ಡ ಬರ್ತಾ ಇದೆ ಅಂತ ನೆಪ ಹೇಳಿ ಈ ಒಂದು ಕೊಂಬೆಗಳನ್ನ ಕತ್ತರಿಸಲಾಗಿದೆ.
ಅನುಮತಿಗೂ ಆದರೆ ಇಲ್ಲಿ ಮೇಲ್ನೋಟಕ್ಕೆ ತಾವು ನೋಡ್ಬೋದು, ಯಾವುದೇ ರೀತಿಯ ಆ ಲೇ ಸೈಟ್ಗಾಗಲಿ ಲೇಔಟ್ಗಾಗಲಿ ಆ ಮರಗಳಿಂದ ಯಾವುದೇ ತೊಂದರೆ ಇಲ್ಲ. ಯಾವ ಮಾನದಂಡದ ಮೇಲೆ ಕೊಟ್ಟಿದ್ದಾರೆ, ಆ ಮಾನದಂಡ ಮೀರಿದರೆ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳ ತಲೆದಂಡ ಆಗಬೇಕು. ಇನ್ನು ಮುಂದೆ ಮರ ಕಡಿಯೋದು ಒಂದೇ, ಒಂದು ಮರ್ಡರ್ ಮಾಡೋದು ಒಂದೇ. ಒಂದು ಮರ ಏನು ಒಂದು ಮರ್ಡರ್ ಮಾಡಿದ್ರೆ ಪ್ರೋತ್ಸಾಹ ಕೊಟ್ಟರೆ ಏನು ಕೇಸ್ಗಳು ಸೆಕ್ಷನ್ ಆಗುತ್ತೆ. ಒಂದು ಸಸಿ ಕಡಿಯೋದು ಒಂದು ಜೀವ ಇದ್ದಂಗೆ, ಸಾವು ಒಬ್ಬ ಮನುಷ್ಯ ಒಬ್ಬಂಗೆ ನೆರಳಾಗ್ಬೋದು, ಆದರೆ ಈ ಒಂದು ಸಸ್ಯ ಸಾಕಷ್ಟು ಜನಕ್ಕೆ ನೆರಳಾಗುತ್ತೆ. ದಯವಿಟ್ಟು ಅಂತ ಅಧಿಕಾರಿ ತಲೆದಂಡ ಆಗಬೇಕು ಮೇಲಧಿಕಾರಿಗಳ ಮುಖಾಂತರವಾಗಿ. ಆಮೇಲೆ ಮನೆ ಶಾಸಕರು ತಾವು ಪರಿಸರ ದಿನಾಚರಣೆಗಳ ಭಾಗವಹಿಸ್ತೀರಿ, ಶಾಲೆಗಳ ಮಕ್ಕಳು ಗಿಡ ನಡಿ ಮರ ನಡಿ ಅಂತ ಹೇಳ್ತಿರ್ತೀರಿ. ಅದ್ರ ಬಗ್ಗೆ ಮುಂದೆ ನೀವು ಮಾತಾಡಬೇಕು ಅಂತಂದರೆ ಸಂಬಂಧಪಟ್ಟ ಬಗ್ಗೆ ತಿರ್ಗಾ ಗಿಡ ಮರ ಉಣ್ಬೇಕಾಗುತ್ತೆ, ಬೆಳೆಸಿ ಅದು ಈಗಾಗಿರ್ತಕ್ಕಂಥ ತಪ್ಪನ್ನ ಸರಿಪಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇವೆ. ಮುಂದಿನ ಸಭೆಯಲ್ಲೂ ಸಹ ತಾವು ನಾನು ಸಭೆಗಳಲ್ಲಿ ತಮ್ಮನ್ನು ಆಗ್ರಹಿಸ್ತೇನೆ. ಬಿ ಎಸ್ ಚಂದ್ರಶೇಖರ್, ಕನ್ನಡಿಗರ ಕರ್ನಾಟಕ ಪಕ್ಷ. ಲೇಔಟ್ ಮಾಡ್ತಾ ಇದ್ದಾರೆ. ಅದು ನಮಗೆ ತಿಳಿದಿರೋ ಪ್ರಕಾರಕ್ಕೆ ಮೊನ್ನೆ ಶಾಸಕರಿಗೆ ಸಂಬಂಧಪಟ್ಟಿದ್ದು ಅಂತೇಳಿ ಮಾಹಿತಿ ಇದೆ. ಯಾರೇ ಮಾಡಲಿ, ಇವತ್ತು ಲೇಔಟ್ ಮಾಡೋದಕ್ಕೆ ನಮ್ಮದು ಏನು ವಿರೋಧ ಇಲ್ಲ, ಅವರು ಹಣ ಹೂಡ್ತಾರೆ ಮಾಡಲಿ. ಆದರೆ ರಸ್ತೆ ಬದಿ ಇರ್ತಕ್ಕಂಥ ಮರವನ್ನು ಕಡಿಯೋದು ಎಷ್ಟು ಸರಿ? ಪರಿಸರ ದಿನಾಚರಣೆಗಳಲ್ಲಿ ಅವರೇ ಭಾಷಣ ಮಾಡ್ತಾರೆ, ಪರಿಸರ ದಿನಾಚರಣೆ ಮರ ಬೆಳೆಸಿ ಗಿಡ ನೆಳೆಸಿ ಅಂತೇಳಿ ಶಾಲಾ ಮಕ್ಕಳುಗಳೆಲ್ಲ ಪ್ರೋತ್ಸಾಹ ಮಾಡ್ತಕ್ಕಂಥದ್ದೆಲ್ಲ ಅವರೇ ಸರ್ಕಾರದ ಪ್ರತಿನಿಧಿ, ಅವರು ಸರ್ಕಾರದ ಪ್ರೋತ್ಸಾಹ ಮಾಡ್ತಕ್ಕಂಥವ್ರು. ಇವತ್ತು ಮರ ಒಂದು ಲೇಔಟ್ಗೋಸ್ಕರ ಆ ಮರ ಕಡಿಯೋಂಥ ಎಷ್ಟು ಸರಿ? ಒಂದು ಆ ಲೇಔಟ್ಗೂ ಅದಕ್ಕೂ ತೊಂದರೆ ಇದೆ ಕಡೀಲಿ, ಇವತ್ತು ಅವಕಾಶ ಇದೆ. ಏನಾದ್ರು ಬಿಲ್ಡಿಂಗ್ ಸ್ಟ್ರಕ್ಚರ್ಗೆ ಇದಕ್ಕೆ ತೊಂದರೆ ಇದೆ ಕಡಿಬೇಕಾದ್ದು. ನಿಜವಾಗ್ಲೂ ಅವ್ರು ಆ ಥರ ಏನಾದ್ರು ಅನುಮತಿಗೆ ತಗೊಂಡಿದ್ದು ಕೊಟ್ಟಿದ್ರೆ ಅಧಿಕಾರಿ ಅಮಾನತು ತಕ್ಷಣ ಅಮಾನತು ಮಾಡಬೇಕು. ಕೊಟ್ಟಿರೋ ಯಾರು ಫಾರೆಸ್ಟ್ ಆಫೀಸರ್ ಇದ್ದಾರೆ, ಆ ಮರ ಕಡಿಲಿಕ್ಕೆ ಅನುಮತಿ ಕೊಟ್ಟಿರೋ ಅಧಿಕಾರಿ ಮೊದಲು ತಲೆದಂಡ ಆಗಬೇಕು. ಒಂದು ಮರ ಅವ್ರು ಬೆಳೆಸಲಿ. ಇವತ್ತು ನಾನು ಮರದ ಬಗ್ಗೆ ಮಾತಾಡ್ತಾ ಇದ್ದೀನಿ, ನಾನು ಎಷ್ಟು ಮರ ಉಣಿಸಿದ್ದೀನಿ, ಎಷ್ಟು ಮರ ಬೆಳೆಸಿದ್ದೀನಿ ಅಂತ ಎದೆ ತಟ್ಕೊಂಡು ಹೇಳ್ತಕ್ಕಂಥ ತಾಕತ್ತು ದಮ್ಮು ನಮ್ಮ ಸಂಘಟನೆಗೆ ನನಗೆ ಇದೆ. ತಾವು ಮರ ಕಡೆಗೆ ಅನುಮತಿ ಕೊಟ್ಟ ಮೇಲೆ ಎಷ್ಟು ಬೆಳೆಸಿದ್ದೀರಾ, ಎಲ್ಲೆಲ್ಲಿ ಏನೇನು ಮಾಡಿದ್ದೀರಾ, ನಾವು ಅಂಕಿಅಂಶಗಳು ಇಟ್ಕೊಂಡಿದ್ದೀವಿ. ದಯವಿಟ್ಟು ಮರ ಕಡಿಯೋದು ಬಿಟ್ಟರೆ ಕಾನೂನುಬದ್ಧವಾಗಿ ಇದೆಯಾ ಇಲ್ವಾ? ಇಲ್ಲ ಅಂದರೆ ಉನ್ನತಾಧಿಕಾರಿಗಳು ಆ ಅಧಿಕಾರಿನ ತಲೆದಂಡ ಮಾಡಬೇಕು. ಏನು ಈ ಉಣಿರೋ ಮರದಲ್ಲಿ ಇವತ್ತು ದೊಡ್ಡ ದೊಡ್ಡ ಮರಗಳು ಸಿಗುತ್ತೆ, ಅಲ್ಲಿ ಸಸಿಗಳು ಉಣ್ಬೇಕು.
ಕ್ಷಮೆ ಕೇಳೋದು ಇನ್ನೊಂದು ಕೇಸ್ ಹಾಕಿದ್ವಿ ಮಾಸ್ ಹಾಕಿದ್ವಿ ಅಂತ ಕಣ್ಣೊರ್ಸ್ತಕ್ಕಂಥ ಬೇಡ. ಆ ಜಾಗದಲ್ಲಿ ಮರ ಮತ್ತೆ ಮರ ಉದ್ಧಾರ ಆಗಬೇಕು, ಮರ ಉಣ್ಬೇಕು. ಯಾಕೆಂದರೆ ಇದು ಇವತ್ತು ಹೈವೇ ಎಲ್ಲ ಪಕ್ಕದಲ್ಲಿ ಹೋಗಿದೆ, ರಸ್ತೆ ಏನು ಅಗಲೀಕರಣ ಆಗೋದಿಲ್ಲ. ಹಾಗಾಗಿ ಇದ್ದರೆ ಇವತ್ತು ಮುಂದೆ ಒಳ್ಳೇದಾಗ್ತದೆ. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಮೊನ್ನೆ ಶಾಸಕರು ಆ ಸಭೆಗಳಲ್ಲಿ ಉತ್ತರ ಕೊಡಬೇಕಾಗ್ತದೆ. ಮೊನ್ನೆ ಸ ತಹಶೀಲ್ದಾರ್ ನೇತೃತ್ವದ ಸಭೆಯಲ್ಲೂ ಸಹ ನಾವು ಪ್ರಶ್ನೆ ಮಾಡೋಕ್ಕೆ ಸಿದ್ಧ ಇದ್ದೀವಿ.
ಓಕೆ ಸರ್, ಓಕೆ. ಇನ್ನೊಂದು ಸರಿ ಸರ್, ಇನ್ನೊಂದು ಸರಿ.
ಬಿ ಎಸ್ ಚಂದ್ರಶೇಖರ್, ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆ.
ಓಕೆ, ಇದು ಇತ್ತೋಟು ಹಾಕೊಂಬ ಹಂಗೆ.
ಏನು ಈ ಒಂದು ರಾಷ್ಟ್ರೀಯ ದೊಡ್ಡಬಳ್ಳಾಪುರ ಇಂದ ಏನು ತುಮಕೂರು ಹೈವೇ ಹೋಗುತ್ತೆ, ಆ ಹೈವೇನಲ್ಲಿ ಇದ್ದಂಥ ಹುಣಸೆ ಮರಗಳು ಏನಿವತ್ತು ಕಾಡು ಬೆಳೆಸಿ ನಾಡು ಬೆಳೆಸಿ ಅನ್ನೋ ಒಂದು ಘೋಷಣೆ ಘೋಷವಾಕ್ಯ ಏನಿದೆ ಅದ್ರ ವಿರುದ್ಧವಾಗಿ ದೊಡ್ಡಬಳ್ಳಾಪುರ ಶಾಸಕರಾದಂಥ ಧೀರಜ್ ಮುನಿರಾಜು ಅವರು ಅವರ ಒಂದು ಖಾಸಗಿ ಒಂದು ಲೆವೆಟ್ ಲೆವೆಟ್ನ ಹೊಡೆದು ಇಲ್ಲಿ ಇದ್ದಂಥ ಹೆದ್ದಾರಿ ಪಕ್ಕದಲ್ಲಿ ಇದ್ದಂಥ ದೊಡ್ಡ ದೊಡ್ಡ ಮರಗಳು, ಹುಣಸೆ ಮರಗಳು ಆದಂಥ ಏನು ಪರಿಸರ ಇವತ್ತು ಬೆಳಿಬೇಕು ಅಂದರೆ ಇಂಥ ಜನಪ್ರತಿನಿಧಿಗಳು ಪ್ರೇರಣೆ ಆಗಬೇಕು, ಒಳ್ಳೆ ಸಂದೇಶ ಕೊಡಬೇಕು.
ಲೋ ಲೈಟ್ ಏನು ಚಲ್ ಮಾಡಂಗೆ ಒಂದೇಣ ರೈಟಿಗೆ, ರೈಟ್ ಯಾವ ಕಡೆ? ಓಕೆ ಓಕೆ,
ಆದರೆ ಇವರು ಖಾಸಗಿ ಲೆವೆಟ್ಗೋಸ್ಕರ ಪರಿಸರವನ್ನು ಹಾಳು ಮಾಡೋ ಹಾಳು ಮಾಡ್ತಾ ಇದ್ದಾರೆ. ಆದ್ರಿಂದ ಇವರಿಗೆ ಒಂದು ಕಾನೂನಿನ ನಾವು ಯಾವ ರೀತಿ ನಡ್ಕೊಬೇಕು, ಮುಂದಿನ ಪೀಳಿಗೆ ನನ್ನ ಯುವ ಸಮುದಾಯಕ್ಕೆ ಯಾವ ಥರ ನಾನು ಸಂದೇಶ ಕೊಡ್ತೀನಿ ಅನ್ನೋದು ಇವರು ಮನವರಿಕೆ ಇಲ್ಲ.
ಆ ಕಡೆ ರೈಟಿಗೆ.
ಇವರು ಬೇಕಾಬಿಟ್ಟು ಇವ್ರಿಗೆ ಇವ್ರಿಗೋಸ್ಕರ ಖಾಸಗಿತನಕ್ಕೋಸ್ಕರ ಇವ್ರಿಗೇನು ಅನುಕೂಲನೋ ಅದನ್ನ ಏಕಾಏಕಿ ಮಾಡ್ತಾ ಇದ್ದಾರೆ. ಆದ್ರಿಂದ ಇವರಿಗೆ ಮುಂದಿನ ದಿನಗಳಲ್ಲಿ ಸರಿಯಾದ ಪಾಠವನ್ನ ನಮ್ಮ ಕ್ಷೇತ್ರದ ಜನ ಕಲಿಸ್ತಾರೆ.
ಓಕೆ, ನಿಮ್ಮ ಹೆಸರಣ್ಣ?
ಪುನೀತ್ ತಳವಾರ ಪುನೀತ್.
ಓಕೆ.
ಇದು ಮೂವತ್ತೈದು ನಲವತ್ತು ವರ್ಷದಿಂದ ನಾವು ಹುಟ್ಟಿದ ನಾವು ನಾವು ಇಲ್ಲೇ ಎಜುಕೇಶನ್ ಮಾಡಿದ್ದು ದೊಡ್ಡಬಳ್ಳಾಪುರದಲ್ಲಿ. ಇಲ್ಲಿ ಹಾಸ್ಟೆಲ್ ಓದ್ಕೊಂಡು ಇಲ್ಲೆಲ್ಲ ಓಡಾಡ್ತಿರ್ತೀವಿ, ಇಲ್ಲೆಲ್ಲ ಬೈಲಿತ್ತು, ಇದೆಲ್ಲ ಪೂರ್ತಿ ಮರ ಮರ ಗಿಡಗಳು ಜಾಸ್ತಿ ಇದ್ವು. ಇವತ್ತು ಇವತ್ತಿನ ಸ್ಥಿತಿಯಲ್ಲಿ ಇವತ್ತು ಸ್ಥಿತಿ ಸ್ಥಿತಿಗತಿಯಲ್ಲಿ ಮರ ಗಿಡ ಬೆಳಕು ಮನುಷ್ಯನಿಗೆ ಅತ್ಯಮೂಲ್ಯವಾದ ವಸ್ತುಗಳು. ಗಾಳಿ ಬೆಳಕು ಮೇನ್ ಇಂಪಾರ್ಟೆಂಟ್ ಬೇಕೇ ಬೇಕು. ಈ ರೋಡಲ್ಲಿ ಇರ್ತಕ್ಕಂಥ ಏನು ಅವನಿಯಂತ್ರಿತವಾಗಿ ಏನು ನಮಗೆ ಈ ಈಚೆ ಬಿಡ್ತಕ್ಕಂಥ ಅನಿಲ ಅನಿಲ ಅದು ಏನು ಬಿಡುತ್ತಲ್ಲ ಅದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ. ಕಂಟ್ರೋಲ್ ಮಾಡಿ ಆಮೇಲೆ ಒಳ್ಳೆ ಗಾಳಿ ಕೊಡುತ್ತೆ. ಅಂತ ಗಾಳಿ ಇರ್ತಕ್ಕಂಥ ಪ್ರದೇಶದಲ್ಲಿ ಆಮೇಲೆ ಇದು ಮುಖ್ಯ ರಸ್ತೆ, ಹೈವೇ ಮುಖ್ಯ ರಸ್ತೆ, ತುಮಕೂರಿಂದ ಹೊಸೂರು ಹೋಗುವಂಥ ಮುಖ್ಯ ರಸ್ತೆ. ಈ ರಸ್ತೆಯಲ್ಲಿ ಯಾರೋ ಒಬ್ಬ ರಾಜಕೀಯ ರಾಜಕಾರಣಿಗಳು ಅವ್ರ ಹಿತಾಸಕ್ತಿಗೋಸ್ಕರ, ಅವರ ಏನು ಅವರ ವಾಣಿಜ್ಯ ಬಕ್ಕಸ ತುಂಬಿಸ್ಕೊಂಡೋದಕ್ಕೋಸ್ಕರ ಇಂಥ ಕೆಲಸಗಳು ಮಾಡಿದ್ದಾರೆ. ಇದು ಮಾಡೋದು ಅಕ್ಷಮ್ಯ ಅಪರಾಧ. ಇದು ಯಾರು ಪರ್ಮಿಷನ್ ಪರ್ಮಿಷನ್ ತಗೊಂಡ್ರು ನಮಗೆ ಗೊತ್ತಿಲ್ಲ. ಅರಣ್ಯ ಇಲಾಖೆಯವ್ರು ಕೊಟ್ಟವ್ರು ಅಂತ ಹೇಳ್ತಾವ್ರೆ. ಸಾಧ್ಯ ಅರಣ್ಯ ಇಲಾಖೆಯವ್ರು ಹೆಂಗ್ ಕೊಟ್ಟರು ಇವ್ರು ಪರ್ಮಿಷನ್? ರಾಜಕೀಯ ಪ್ರೇರಿತವಾಗಿ ಕೊಟ್ಟಿರ್ತಾರೆ ಇವರು. ಇವ್ರು ಭಯ ಬಿದ್ದು ಕೊಟ್ಟಿರ್ತಕ್ಕಂಥ ಇದು. ಆಮೇಲೆ ಇದು ಮುಖ್ಯವಾಗಿ ಮನುಷ್ಯನಿಗೆ ಇಂಪಾರ್ಟೆಂಟ್ ಆಗಿ ಬೇಕಾಗದಂತ ಆ ಜಾಗ ಏನು ಗಾಳಿ ಬೆಳಕು. ಇದು ಇವರು ಸ್ವಂತಕ್ಕೋಸ್ಕರ ಇಷ್ಟೆಲ್ಲ ಮಾಡ್ಕೊಂಡು ಜನಗಳ ಹತ್ರ ಆರಿಸಿ ಬಂದು ನಾನು ನಿಮ್ಗೆ ಒಳ್ಳೆ ಕೆಲಸಗಳು ಮಾಡ್ತೀನಿ, ನಿಮ್ಗೆ ಏನ್ ಬೇಕೋ ನಿಮಗೆ ನಾವು ದೊಡ್ಡಬಳ್ಳಾಪುರ ತಾಲೂಕಿಗೆ ಕೊಡ್ತಕ್ಕಂಥ ಒಳ್ಳೆ ಕೆಲಸಗಳ ಕಾರ್ಯಗಳು ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವ್ರು ಸ್ವಂತಕ್ಕೋಸ್ಕರ ಹೈವೇ ರಸ್ತೆಯಲ್ಲಿ ಇರ್ತಕ್ಕಂಥ ಮರ ಗಿಡಗಳನ್ನ ಸುಮಾರು ನಲವತ್ತೈದು ನಲವ ನಲವತ್ತೈದು ಐವತ್ತು ವರ್ಷಗಳಲ್ಲಿ ಇರ್ತಕ್ಕಂಥ ಮರ ಗಿಡಗಳು ಅವ್ರು ತೊಂದರೆ ಕೊಡಲಿಲ್ಲ. ಇದ್ದೇ ಅಂತ ಇದ್ದೇ ಹಿಂದೆ ಇದ್ದಂಥ ಒಂದು ಐದಾರು ಶಾಸಕರು ಬಂದೋದ್ರು. ಆವ ಆವ ಆವಾಗಿನ ಆವಾಗಿನ ಕಾಲಘಟ್ಟದಲ್ಲಿನೂ ಈ ಮರ ಗಿಡಗಳ ಬಗ್ಗೆ ಯಾರು ಕಣ್ಣಿಗೆ ಕಣ್ಣಿಗೆ ಬೀಳಲಿಲ್ಲ. ಈಗ ಯಾವುದೋ ಒಂದು ಕೆ ಇ ಬಿ ಲೈನ್ ಹೋಗಿದೆ ಅಂತ ಹೇಳ್ಬಿಟ್ಟು ಈ ಕೆಲಸಗಳು ಮಾಡ್ತಿದ್ರಲ್ಲ, ಇದೆಷ್ಟು ಮಾತ್ರ ಸರಿ? ಜನಗಳಿಗೆ ಒಳ್ಳೆ ಕೆಲಸ ಮಾಡಕ್ ಬಂದಿದ್ದಾರೆ ಇವರು.
ಯಾರ್ದು ಸರ್ ಈ ಲೇಔಟ್? ಯಾರ್ದು ಸರ್ ಈ ಲೇಔಟ್ ಯಾರ್ದು?
ಈ ಲೇಔಟ್ ಇದು ಧೀರಾಜ್ ಮುನ್ರಾಜ್ ಇದು ಈಗಿನ ಶಾಸಕರು ಅಂತ ಹೇಳ್ತಾರೆ.
ಹಾಂ.
ಶಾಸಕರದಂತೆ ಶಾಸಕರದೇ ಅಂತ ಹೇಳ್ಬಿಟ್ಟು ಕೆಲವು ನಮಗೆ ನಮ್ಮ ನಮ್ಗೆ ಬಂದ ಮಾಹಿತಿ ಪ್ರಕಾರ ಇದು ಇದು ಯಾರೇ ಆಗಲಿ ಸರ್, ಶಾಸಕರು ಮುನ್ರಾಜ್ ಶಾಸಕರು ಧೀರಾಜ್ ಮುನ್ರಾಜ್ ಆಗಿರಲಿ, ಇನ್ನೊಬ್ಬ ಯಾರೋ ಇನ್ನೊಬ್ಬ ಯಾರೋ ಬೇರೆ ವ್ಯಕ್ತಿ ಆಗಿರಲಿ, ಅದು ಇದು ಮಾಡೋದು ಸರಿ ಇಲ್ಲ. ಇದು ಇದು ಮಾಡಿರೋದೊಂದು ಅಕ್ಷಮ್ಯ ಅಪರಾಧ, ನಾವು ಒಪ್ಪೋದಿಲ್ಲ. ಇದು ಇದು ಈ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟಗಳು ನಡೀತವೆ ಇದ್ರ ವಿರುದ್ಧವಾಗಿ. ಅವ್ರೇನು ವಾಪಸ್ ತಗೊಂಡಿಲ್ಲ ಅಂತಂದ್ರೆ, ಆಮೇಲೆ ಅವರು ಅರಣ್ಯ ಇಲಾಖೆಯವರು ಭಯ ಬೀಳ್ತಾವ್ರು ಹೇಳೋದಕ್ಕೆ. ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾವ್ರೆ. ಅವ್ರು ಎರಡು ಮರ ಕಡೆ ಕಡಿಯೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿದ ಹೇಳ್ತಾ ಇದ್ದಾರೆ. ಮತ್ತು ಸೈಡ್ ರೆಕ್ಕೆಗಳಲ್ಲಿ ಪೂರ್ತಿ ಏಕ ಹತ್ತು ಮರಗಳಲ್ಲಿ ಕಡಿದಿದ್ದಾರೆ. ಆ ಪೂರ್ತಿ ಮರಗಳಲ್ಲಿ ಈಗ ಬಾಗಿದ್ದಾವೆ. ಅದೇನೋ ಜಾಸ್ತಿ ಮಳೆ ಬಂದು ಏನಾದ್ರು ಈ ಕಡೆ ಏನಾದ್ರು ಬಿದ್ದೋದ್ರೆ ಸಾರ್ವಜನಿಕರು ಏನು ಗಾಡಿಗಳು, ಆಮೇಲೆ ಮಕ್ಕಳು ಮರಿಗಳು, ಸ್ಕೂಲ್ಗಳು ಸ್ಕೂಲ್ ಇದಾವೆ ಇಲ್ಲಿ ಎರಡು ಮೂರು ಸ್ಕೂಲ್ ಇದಾವೆ. ಆ ಸ್ಕೂಲ್ ಓಡಾಡೋ ಮಕ್ಕಳ ಗತಿ ಏನಾಗೋದು? ಮಾಡ್ತಿರೋ ಸರಿನಾ? ಇದಕ್ಕೆ ಇದು ಇವ್ರು ಮಾಡ್ತಿರೋಂಥ ಕೆಲಸಗಳು ಯಾರು ಒಪ್ಪೋದಿಲ್ಲ. ಆಮೇಲೆ ಇವ್ರು ಸ್ವಂತಕ್ಕೋಸ್ಕರ ಮಾಡ್ಕ ಮಾಡ್ಕೊಂತಿರೋಂಥ ಕೆಲಸಗಳು ಇವರು. ಇವ್ರು ರಾಜಕೀಯದಲ್ಲಿ ಏನೋ ಹೇಳ್ಕೊಂಬರ್ತಾರೆ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ಸಾರ್ವಜನಿಕರು ಒಳ್ಳೆ ಕೆಲಸಗಳು ಮಾಡ್ತೀನಿ ಅಂತ ಮತದಾರರಿಗೆ ಏನೋ ಒಂದು ದಿಕ್ತಪ್ಪಿಸಿ ಮಾಡೋಂಥ ಕೆಲಸಗಳು ಮಾಡಿ ಇವೆಲ್ಲ ಮಾಡ್ತಾ ಇದ್ದಾರೆ.
ರೈಟ್ ಮಾಡಿ ನಮ್ದು. ರೈಟ್ ರೈಟ್ ಇನ್ನೊಂಚೂರು ಇನ್ನೊಂಚೂರು.
ಇದು ತಪ್ಪಿದು. ಏನೋ ಮಾ ಏನೋ ಬಂದಿದ್ದಾರೆ ಒಳ್ಳೆ ಕೆಲಸ ಮಾಡಲಿ. ಅವ್ರೇನೋ ಲೇಔಟ್ ಮಾಡ್ಕೊಂಡಂಗಿದ್ರೆ ಇನ್ನೂ ಮರ ನೆಡ್ಬೇಕು ಈ ರೋಡಲ್ಲಿ, ಮರ ಕಡಿಯಂತ ಕೆಲಸ ಅಂತ ಏನೋ ಇದು. ಅರಣ್ಯ ಇಲಾಖೆಯವರು ತಪ್ಪು ಸಿಗಾಕಂತಾರೆ, ಅರಣ್ಯ ಇಲಾಖೆಯವ್ರು ಮಾಡಿರೋದು ತಪ್ಪು, ನಾವು ಅದನ್ನು ಒಳ್ಳೇದಂತ ಹೇಳೋದಿಲ್ಲ. ಇದು ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಮುಂದೆ ನಾವೊಂದು ಉಗ್ರವಾದ ಹೋರಾಟ ನಮ್ಮ ಹಮ್ಮಿಕೊಂಡು, ನಮ್ಮ ಪರಿಸರವಾದಿಗಳು ಯಾರು ಇದ್ದಾರೋ ಅವರೆಲ್ಲ ಸೇರ್ಕೊಂಡು ಒಂದು ಹೋರಾಟ ಹಮ್ಮಿಕೊಳ್ಳೋದಕ್ಕೆ ನಾವು ಶತದ ಪ್ರಯತ್ನ ರೆಡಿ ಮಾಡ್ತಾ ಇದ್ರಿ. ಇನ್ನೊಂದು ಎರಡು ಮೂರು ತಿಂಗಳು ಹೋರಾಟನ ಅಲ್ಲಿ ನಾವು ಅರಣ್ಯ ಇಲಾಖೆ ಮುಂದೆ ಸ್ಟಾರ್ಟ್ ಮಾಡ್ತೀವಿ.
ನಿಮ್ಮ ಹೆಸರು? ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಗೂಳ್ಳಿ ಹನುಮಣ್ಣ ಅಂತ, ಪ್ರಜಾವಿಮೋಚನಾ ಸಮಿತಿ ರಾಜ್ಯ ಕಾರ್ಯಾಧ್ಯಕ್ಷರು.
Okay, thank you.